ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಜೀವನದಲ್ಲಿ ಬರುವ ಅಡಚಣೆಗಳನ್ನು ದೂರ ಮಾಡಲು ನಾವು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನ ಪ್ರಾರ್ಥಿಸುತ್ತೇವೆ. ತನ್ನ ಪರಮ ಭಕ್ತನಾದ ಪ್ರಹ್ಲಾದನನ್ನು ರಕ್ಷಿಸಲು ಅವತಾರವೆತ್ತಿ ಬಂದ ಭಕ್ತವತ್ಸಲನಲ್ಲವೇ ಅವನು? ಅದೇ ರೀತಿ ಸದಾ ನಮ್ಮನ್ನು ಕಾಪಾಡು ಎಂದು ಅವನಲ್ಲಿ ಕೋರುತ್ತೇವೆ. ದಕ್ಷಿಣ ಭಾರತ, ಮುಖ್ಯವಾಗಿ ಕರ್ನಾಟಕದಲ್ಲಿ ಅನೇಕ ಸ್ಥಳಗಳಲ್ಲಿ ಶ್ರೀ ನರಸಿಂಹದೇವರ ಮಂದಿರಗಳಿವೆ. ಪ್ರತಿಯೊಂದು ತನ್ನದೇ ಆದ ವೈಶಿಷ್ಟ್ಯಗಳಿಂದ ಭಕ್ತರನ್ನು ಸೆಳೆಯುತ್ತವೆ. ಮಹಾವಿಷ್ಣುವಿನ ಉಗ್ರ ರೂಪವಾದ ನರಸಿಂಹಸ್ವಾಮಿಯನ್ನ ಶಾಂತಗೊಳಿಸಿ ಅವನನ್ನೇ ವಿವಾಹವಾದ ಚೇಚುಲಕ್ಷ್ಮಿಯ ಕಥೆಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಹೌದು, ದೈತ್ಯರ ರಾಜ ಹಿರಣ್ಯಕಶ್ಯಪುವಿನ ಸಂಹಾರವಾದ ನಂತರ ಭಗವಾನ್ ಶ್ರೀ ನರಸಿಂಹಸ್ವಾಮಿಯ ಕ್ರೋಧವು ಕಡಿಮೆಯಾಗಲಿಲ್ಲ. ಕ್ರೋಧಿತನಾದ ನರಸಿಂಹನು ಕಾಡಿನಲ್ಲಿ ಸಂಚರಿಸತೊಡಗಿದ. ನರಸಿಂಹನ ಕ್ರೋಧ ನೋಡಿ ದೇವತೆಗಳೆಲ್ಲ ಭಯಭೀತರಾದರು. ಎಲ್ಲ ದೇವತೆಗಳು ನರಸಿಂಹನ ಕ್ರೋಧ ಶಾಂತಗೊಳಿಸಲು ಏನಾದರೂ ಉಪಾಯ ಮಾಡಲು ಶ್ರೀ ಮಹಾಲಕ್ಷ್ಮಿಯನ್ನ ಕಂಡು ವಿನಂತಿಸತೊಡಗಿದರು. ಮಹಾಲಕ್ಷ್ಮಿಯು ಚೇಚು ಎಂಬ ಹೆಸರಿನ ಕಾಡು ಜನಾಂಗದ ವೇಷ ಧರಿಸಿ ಕೈಯಲ್ಲಿ ಧನಸ್ಸು ಹಿಡಿದು ನರಸಿಂಹನ ಮುಂದೆ ಬಂದಳು. ದೇವಿಯ ಈ ರೂಪವನ್ನ ನೋಡಿ ನರಸಿಂಹಸ್ವಾಮಿಯ ಕ್ರೋಧ ಕಡಿಮೆಯಾಯಿತು. ಆ ನಂತರದಲ್ಲಿ ನರಸಿಂಹನು ಚೇಚು ಲಕ್ಷ್ಮಿಯೊಂದಿಗೆ ವಿವಾಹವಾದನು. ಶ್ರೀಶೈಲದಲ್ಲಿ ಚೇಚು ಎಂಬ ಬುಡಕಟ್ಟು ಜನಾಂಗದ ಮ್ಯೂಸಿಯಂ ಇದೆ ಹಾಗೂ ಪ್ರವೇಶ ದ್ವಾರದಲ್ಲಿ ಅವರ ಪ್ರತಿಮೆಯನ್ನ ಸ್ಥಾಪಿಸಲಾಗಿದೆ. ಭಾರತದಲ್ಲಿ ಕಾಡು ಬುಡಕಟ್ಟು ಜನಾಂಗದವರು ಹಿಂದಿನ ಕಾಲದಿಂದಲೂ ಹಿಂದೂ ಧರ್ಮದ ಅವಿಭಾಜ್ಯ ಅಂಗವಾಗಿದ್ದಾರೆ ಎಂಬುದು ಇಂತಹ ಪ್ರಾಚೀನ ಕಥೆಗಳಿಂದ ಸ್ಪಷ್ಟವಾಗುತ್ತದೆ. ಮಹಾವಿಷ್ಣುವಿನ ಉಗ್ರ ರೂಪವಾದ ನರಸಿಂಹಸ್ವಾಮಿಯ ಕ್ರೋಧವನ್ನು ತಣಿಸಿ ಚೇಚು ಲಕ್ಷ್ಮಿಯು ವಿವಾಹವಾದ ಇವತ್ತಿನ ಈ ಕತೆ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.